ಸರ್ ಈ ಕಡೆ ಸ್ವಲ್ಪ ಸೈಡ್. ಏನು ಕಾರ್ನಾಗ ಇಡತ್ತನ ಒಯ್ಬೇಕಪ್ಪ ಇದಕ್ಕೆ. ಕಟ್ ಮಾಡಂದ್ರೆ ನಾವು ಹೋತೇವೆ.
ಬ್ಲಾಕ್ ಲೈಟ್ ಐತೆ ಹಿಂದದ.
ಛೇ, ಏ ನಾ ಐ ಮೊನ್ನೆ.
ವರದಿಯಾಗಿರುತ್ತೆ ಸೆನ್ police ಸ್ಟೇಷನಲ್ಲಿ. ಇದೇನೆಂದರೆ Hindustan Calcined Metal Private Limited ಈ ಕಂಪನಿಗೆ Agrigold Coal Cooperative Private Limited ಅನ್ನೋಂಥದ್ದು ಮಧ್ಯಪ್ರದೇಶದ ಒಂದು ಕಂಪನಿ ಕೋಲ್ ಸಪ್ಲೈ ಮಾಡ್ತಾ ಇರ್ತಾರೆ. ಕೋಲ್ ಸಪ್ಲೈ ಮಾಡ್ತಿರೋಂಥ ಸಂದರ್ಭದಲ್ಲಿ ಯಾವುದೇ ಒಂದು ಟ್ರಾನ್ಸಾಕ್ಷನ್ ಆನ್ಲೈನ್ ಟ್ರಾನ್ಸಾಕ್ಷನ್ ಇರುತ್ತೆ ಅವ್ರು ಪರ್ಚೇಸ್ ಮಾಡಿದ ಕೋಲ್ಗೆ. ಇವರು ಇದನ್ನು ಮಾಹಿತಿ ಗೊತ್ತಾಗಿರೋ ಅಕ್ಯೂಸ್ಡ್ ಏನು ಮಾಡ್ತಾರೆ, Agrigold Coal Cooperative Private Limited company ಖಾತೆಗೆ ಬ್ಯಾಂಕ್ ನಂಬರು ಮತ್ತು ಖಾತೆ ಚೇಂಜ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಮೇಲ್ ಮೂಲಕ ಒಂದು ಮೆಸೇಜ್ ಮಾಡ್ತಾನೆ. ಅವರು ಹೌದೇನೋ ಹೊಸ ಬ್ಯಾಂಕ್ ಖಾತೆ ಓಪನ್ ಆಗಿದೆ ಅಂತ ಹೇಳ್ಬಿಟ್ಟು ಆ ನಂಬರ್ಗೆ, ಆ ಅಕೌಂಟ್ ನಂಬರ್ಗೆ two crores eleven lakhs fifty thousand ಅಷ್ಟು ಅಮೌಂಟು ಆ ಖಾತೆಗೆ ಹಾಕ್ತಾರೆ. ನೋಡಿದ್ರೆ ಇದು ಒಂದು ಮಧ್ಯಪ್ರದೇಶದಲ್ಲಿ ಬೇರೆ ಒಂದು ಪರ್ಸನ್ನು ಇನ್ ಬಿಟ್ವೀನ್, ನಾನು ಯಾವುದೇ ಕಂಪ್ನಿಗೆ ಸಂಬಂಧಪಟ್ಟಿಲ್ಲ, ಅವನು ಅಕೌಂಟ್ಗೆ ಹೋಗುತ್ತೆ. ಅಲ್ಲಿಂದ ಅವನು ಬೇರೆ ಬೇರೆ ಕಡೆ ಅದನ್ನು ವರ್ಗಾವಣೆ ಮಾಡಿರ್ತಾನೆ. ಅಕ್ಯೂಸ್ಡ್ ಎಷ್ಟು ಅಜಯ್ ಕುಮಾರ್ ಜೈಸ್ವಾಲ್ ಅನ್ನೋರು. ಇದರಲ್ಲಿ ನಮ್ಮ ಟೀಮು ಇಮಿಡಿಯೇಟ್ಲಿ ತುಂಬ ಕ್ವಿಕ್ ರಿಯಾಕ್ಷನ್ ಮಾಡಿ ಮಧ್ಯಪ್ರದೇಶಕ್ಕೆ ಹೋಗಿ ಅಕ್ಯೂಸ್ಡನ್ನ ಸೆಕ್ಯೂರ್ ಮಾಡಿರ್ತಾರೆ, ಅರೆಸ್ಟ್ ಮಾಡಿರ್ತಾರೆ. ಇದರಲ್ಲಿ ಅಕ್ಯೂಸ್ಡ್ ಹತ್ರ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷದಷ್ಟು ನಗದು ಅಮೌಂಟನ್ನು ವಶಪಡಿಸ್ಕೊಂಡಿದ್ದಾರೆ. ಮತ್ತು twenty seven lakhs ninety seven thousand ಅಷ್ಟು ಹಣವನ್ನು ಅಕೌಂಟ್ ಫ್ರೀಸ್ ಮಾಡಿಸಿದ್ದಾರೆ. So overall around one and half crores recovery ಆಗಿದೆ. ಯಾಕೆ ಇದನ್ನು ಸ್ವಲ್ಪ ವಿಶೇಷವಾಗಿ ಹೇಳ್ತಾ ಇದ್ದೀನಿ ಅಂದರೆ, cyber crime ಪ್ರಕರಣದಲ್ಲಿ ಆರೋಪಿ ಪತ್ತೆ ಆಗೋದೇ ತುಂಬ ರೇರ್, ತುಂಬಾ ತುಂಬ ಕಷ್ಟದ ವಿಚಾರ ಆರೋಪಿ ಪತ್ತೆ ಆಗೋದು. ಇದರಲ್ಲಿ ಡ್ಯೂ ಟು ಕ್ವಿಕ್ ರಿಯಾಕ್ಷನ್ ಇರ್ಬೋದು ಅಥವಾ ನಮ್ಮ ಇದರಲ್ಲಿ ಸಿನ್ಸಿಯರ್ ಎಫರ್ಟ್ಸ್ ಮಾಡಿರ್ಬೋದು, ಇಮ್ಮಿಡಿಯೇಟ್ಲಿ ರಿಯಾಕ್ಟ್ ಮಾಡಿರೋದಕ್ಕೋಸ್ಕರ ಈ ಅಕ್ಯೂಸ್ಡ್ ಸೆಕ್ಯೂರ್ ಮಾಡಲಿಕ್ಕಾಗಿದೆ ಮತ್ತು ಅಮೌಂಟ್ ರಿಕವರ್ ಮಾಡಲಿಕ್ಕಾಗಿದೆ ಅಂತ ತಿಳಿಸ್ತೇನೆ. ಯಾಕೆ ಸುಲಭದ ಮಾತಲ್ಲ, ಬೇರೆ ಎಲ್ಲ ಅಫೆನ್ಸಸಲ್ಲಿ ಈಸಿ ಫೈಂಡ್ ಔಟ್ ಮಾಡೋದು. ಅಂದರೆ ಏನೋ ಒಂದು ಕ್ಲೂ ಇರುತ್ತೆ, ಗೊತ್ತಾಗ್ಬಿಡುತ್ತೆ. ವೆರಾಸ್ ಇದರಲ್ಲಿ cyber crime ಪ್ರಕರಣಗಳಲ್ಲಿ ಎಲ್ಲೋ ಕೂತು ಮಾಡ್ತಾರೆ ಅವರು, ಬೇರೆ ಹೊರದೇ ರಾಜ್ಯದಲ್ಲಿ ಮಾಡ್ತಾರೆ, ಅದು ಪತ್ತೆ ಆಗೋದು ಅಷ್ಟು ಸುಲಭದ ಮಾತಾಗಲ್ಲ. ಅಂದರೆ ಕೆಲವು ಸತಿ ಏನಾಗುತ್ತೆ, ಇನ್ನೋಸೆಂಟ್ನ ಬಳಸ್ ಬಳಕೆ ಮಾಡಿರ್ತಾರೆ, ಮಧ್ಯದಲ್ಲಿ ಯಾರ ಅಕೌಂಟ್ಗೆ ಹೋಗಿರುತ್ತೆ, ಅವನಿಗೆ ಏನೂ ನಾಲೆಡ್ಜ್ ಇರಲ್ಲ ಅದ್ರ ಬಗ್ಗೆ. ಆ ಥರ ಪ್ರಕರಣಗಳು ಸಹ ನಾವು ಕೇಳಿದ್ದೀವಿ. ರಿಕವರಿ ಇಷ್ಟು ಹ್ಯೂಜ್ ಅಮೌಂಟ್ cyber crime ಪ್ರಕರಣಗಳಲ್ಲಾಗಿರೋದು ಭಾಳ ಒಂದು ವಿಶೇಷ ಮತ್ತು ಈ ತಂಡಕ್ಕೆ ಒಂದು ಅಪ್ರಿಷಿಯೇಟ್ ಮಾಡ್ತೀವಿ ಮತ್ತು ಇದ್ರ ಬಗ್ಗೆ ಬಹುಮಾನ ಸಹ ವಿತರಣೆ ಮಾಡ್ತೀವಿ.
ಎರಡು ಕೋಟಿ ಹನ್ನೊಂದು ಲಕ್ಷದಲ್ಲಿ
ಉಳಿದಿದ್ದ ಅಮೌಂಟ್ ಬಗ್ಗೆ ತನಿಖೆ ನಡೀತಾ ಇದೆ. ಬಟ್ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಕ್ಯಾಶ್ ಆಗಿದೆ ಮತ್ತು ಇಪ್ ಇಪ್ಪತ್ತೇಳು ಲಕ್ಷ ತೊಂಬತ್ತೇಳು ಸಾವಿರದಷ್ಟು ಅಮೌಂಟ್ ಫ್ರೀಸ್ ಮಾಡ್ತಾರೆ. ಒಂದೂವರೆ ಕೋಟಿ ಎಷ್ಟಾಗುತ್ತೆ ಇದೆಲ್ಲ ಸೇರಿ. ಹಾಂ, ಇನ್ನಷ್ಟು ಬೇರೆ ಥರ ಖರ್ಚು ಮಾಡಿದ್ದಾನೆ ಅಂತ ತಿಳಿದು ಬಂದಿದೆ. ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗುತ್ತೆ. ಟೀಮಲ್ಲಿ ಸಂತೋಷ್ ಅವರು
ಅಲ್ಲ ಅಲ್ಲ,
ಅಕ್ಯೂಸ್ಡ್ ಅಕ್ಯೂಸ್ಡ್
ಅಕ್ಯೂಸ್ಡಾ ಅಕ್ಯೂಸ್ಡ್ ಟೀಮಲ್ಲಿ ಒಬ್ಬನೇ ಒಬ್ಬನೇ ಮತ್ತು ಡೆಲ್ಲಿಲಿ ಯಾರೋ ಒಬ್ಬ ಅವನಿಗೆ ಸಂಪರ್ಕದಲ್ಲಿದ್ದ, ಮಾರ್ಗದರ್ಶನ ನೀಡ್ತಿದ್ದ ಅಂತಂದರೆ ಅದರಲ್ಲಿ ತನಿಖೆಯಿಂದ ಗೊತ್ತಾಗಬೇಕಾಗಿದೆ.
ಡೆಲ್ಲಿ ಒಳಗೆ ಮೇನ್ ಗ್ಯಾಂಗ್, ಡೆಲ್ಲಿ ಗ್ಯಾಂಗ್.
ಈಗ ಸದ್ಯಕ್ಕೆ ಒಬ್ಬನೇ, ಅವನ ಕಡೆಯಿಂದನೇ ಇದು ಮಾಡಿದ್ದೀವಿ. ಸೊ ಒಬ್ಬನೇ ಅಕ್ಯೂಸ್ಡಿಗೆ ಸಿಕ್ಕಿರೋದು.
ಕಂಪ್ಲೇಂಟ್ ಮಾಡಿದವ್ರು ಯಾರು ಮೇಡಮ್? ಇಲ್ಲಿ ಕಂಪ್ನಿ ಕಂಪ್ನಿ ಎಲ್ಲಿ ಎಲ್ಲಿ ಬೇಸ್ ಮೇಡಮ್?
Company Ballari based, Hindustan Calcined Metal Private Limited ಅಂತ ಕಂಪನಿ.
ಇವರು ಅವ್ರಿಗೆ ಹಾಕಿರೋದ ಹಿಂದೂಸ್ತಾನ್?
ಹೌದೌದು, ಇವರು ಪರ್ಚೇಸ್ ಮಾಡ್ತಿರ್ತಾರೆ. Agarwal coal cooperative private limited ಅಂತ ಅಲ್ಲಿಂದ ಕೋಲ್ ಪರ್ಚೇಸ್ ಮಾಡ್ತಿರ್ತಾರೆ. ಕೋಲ್ ಪರ್ಚೇಸ್ ಮಾಡಿದಾಗ ಅಮೌಂಟನ್ನ ಆನ್ಲೈನ್ ಟ್ರಾನ್ಸಾಕ್ಷನ್ ಮೂಲಕ ಕಳಿಸುವಂಥದ್ದು ಅಭ್ಯಾಸ ಇರುತ್ತೆ. ಬ್ಯಾಂಕ್ ಅಕೌಂಟ್ ಚೇಂಜ್ ಆಗಿದೆ ಅಂತ ಮೇಲ್ ಬರುತ್ತೆ ಅವ್ರಿಗೆ. ಹೌದು, ಚೇಂಜ್ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಅವ್ರೇನು ಮಾಡ್ತಾರೆ, ಹೊಸ ಅಕೌಂಟ್ಗೆ ದುಡ್ಡನ್ನ ಸೆಂಡ್ ಮಾಡ್ತಾರೆ ಸೆಂಡ್ ಮಾಡ್ತಾರೆ.
ಹಿಂದೂಸ್ತಾನ್ ಅವರು ಸೆಂಡ್ ಮಾಡ್ತಾರೆ. ಅದು ಇನ್ನೊಂದು ಕಂಪ್ನಿ ಮೇಡಮ್ ಅದು?
ಕಂಪನಿ ಅಲ್ಲ ಅದು, private is a private person. ಅವರು ಅಗ್ರಿಗ agri agri Agarwal coal cooperative private limited ಅಂತ ಹೇಳ್ಬಿಟ್ಟು, ಬಟ್ ಅವ್ರಿಗೆ ಹೋಗಲ್ಲ ಅದು ಅಮೌಂಟು, ಯಾರೋ ಇನ್ನೊಬ್ಬ ಪ್ರೈವೇಟ್ ಪರ್ಸನ್ಗೆ ಹೋಗಿರುತ್ತೆ ಅದು.
ಫ್ರಾಡ್ಸ್ಟರ್ ಮತ್ತು
ಇವೆಲ್ಲ ಬೇರೆ ಲೋಕಲ್ ಕಂಪ್ನೀಸ್ ಈ ಲೋಕಲ್ ಲೋಕಲ್ ಕಂಪನಿಗಳು ಇವೆಲ್ಲ
ಹಾಂ, ಹೌದು, ಇದು ಲೋಕಲ್ ಕಂಪನಿ. ಇದು Hindustan Calcined Metal Private Limited ಬಂದು ಲೋಕಲ್ ಕಂಪ್ನಿ, Ballari ಇದು.
ಕಂಪ್ಲೇಂಟ್ ಮಾಡಿ.
ಹೌದು, ಅವರು ಕಂಪ್ಲೇಂಟ್ ಮಾಡಿದ್ರು. ದಿನಾಂಕ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕಂಪ್ಲೇಂಟ್ ಮಾಡಿರ್ತಾರೆ.
ಮೇಡಮ್, ಅದು ಯಾವ ತರ ಮೇಲ್ ಐಡಿ ಚೇಂಜ್ ಮಾಡಿದ್ರು ಮೇಡಮ್, ಯಾವ ತರ ಪ್ರೊಸೆಸ್ ಮಾಡಿದ್ರು ಅಂತ? ಯಾಕಂದ್ರೆ ಒಮ್ಮೆ ನಂಬರ್ ಅದನ್ನ ಚೇಂಜ್ ಮಾಡ್ಬೇಕಾದ್ರೆ ಅದು ನಂಬಿಕೆ ಇರೋದಿಲ್ಲ.
ನಾರ್ಮಲ್ ನಾರ್ಮಲ್.
ಯಾವುದೋ ಒಂದು ಕಂಪ್ನಿ ಅಂದ್ರೂ ಕೂಡ ಅದನ್ನ ಬಹಳ ಆ, ಅದನ್ನ ಹಿಂದೆ ಪೂರ್ವ ಎಲ್ಲವೂ ವಿಚಾರ ಮಾಡ್ತಿರ್ತಾರೆ. ಆದ್ರೆ ಅದನ್ನ ಯಾವ ತರ ಪ್ರೊಸೆಸ್ ಮಾಡಿದ್ರ ಅಂತ ಮೇಲ್ ಐಡಿ ಚೇಂಜ್ ಮಾಡಕ್ಕೆ?
ಆ್ಯಕ್ಚುಲಿ ಒಂದು ಸಿಂಗಲ್ ಇದು ವರ್ಡ್ ಚೇಂಜ್ ಮಾಡಿರ್ತಾರೆ ಅಷ್ಟೇ. ಸೇಮ್ ಅದೇ ಸೇಮ್ ಮೇಲ್ I ಡಿಲಿ ಒಂದು ಸ್ವಲ್ಪ ಚೇಂಜಸ್ ಮಾಡಿರ್ತಾರೆ. ಅದು ಇವರು ಟ್ರಾನ್ಸ್ ಟ್ರಾನ್ಸಾಕ್ಷನ್ ಮಾಡ್ಬೇಕಾದ್ರೆ ಅಬ್ಸರ್ವ್ ಮಾಡಬೇಕಾಗಿತ್ತು, ಇವ್ರು ಮಾಡಿಲ್ಲ. ಯೂಶ್ವಲಿ ಏನಾಗುತ್ತೆ ಅಂದರೆ, ಆ ಥರ ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಇರುವಂಥ ಯಾವುದೇ ಕಂಪನಿ ಆಗಲಿ ಅಮೌಂಟ್ ಹಾಕಬೇಕಾದ್ರೆ ಒಂದ್ಸತಿ ಕನ್ಫರ್ಮ್ ಮಾಡ್ಕೊತಾರೆ. ಕನ್ಫರ್ಮ್ ಮಾಡ್ಕೊಂಡು ಹಾಕ್ತಾರೆ. ಮತ್ತು ಅಲ್ಲಿ ರಿಸೀವ್ ಆಗಿದೆಯಾ ಸಹ ಅವ್ರು ಚೆಕ್ ಮಾಡ್ಕೊಳ್ತಾರೆ. ಇವರು ಚೆಕ್ ಮಾಡದೇ ಇರೋದು ನೆಗ್ಲಿಜೆನ್ಸ್ ಅಂತ ಅಂದ್ಕೊಂಡಿದ್ದೀವಿ, ಗೊತ್ತಿಲ್ಲ ಅದ್ರ ಬಗ್ಗೆ ಇನ್ನು ವಿಚಾರ ಮಾಡಬೇಕು. ಯಾರು ಅಕೌಂಟ್ ಟ್ರಾನ್ಸಾಕ್ಷನ್ ಮಾಡ್ತಿದ್ರು ಅವರು, ಅದ್ರ ಬಗ್ಗೆ ಇನ್ನು ತನಿಖೆಯಿಂದ ಗೊತ್ತಾಗಬೇಕಾಗಿದೆ.
ನ್ಯೂ ನ್ಯೂ ಕ್ರಿಯೇಟೆಡ್ ಆಯಿತು ಈ ಅಕೌಂಟು.
ಹಾಂ,
ಈಗ ಆಲ್ರೆಡಿ ಹಿಂದೂಸ್ತಾನ್ ಟು ಅಗರ್ವಾಲ್ ಫ್ರಾಡ್ ಮಾಡ್ತಿದ್ರಲ್ಲ, ಅಂದ್ರೆ ರೀಸೆಂಟ್ಲಿ ಕ್ರಿಯೇಟೆಡ್ ಮಾಡಿದಾನ already long long ago is also same fraud ಮಾಡ್ತಾ ಇದ್ದಾನೆ.
ಇನ್ನೂ ಅದು ರೀಸೆಂಟ್ಲಿ ಕ್ರಿಯೇಟೆಡ್ ಅಕೌಂಟಾ ಅಂತನಾ ಇಲ್ಲ, ಅದು ಇದು ಇನ್ನೂ ತನಿಖೆಯಲ್ಲಿ ಗೊತ್ತಾಗಿಲ್ಲ. ಇನ್ನು ಇನ್ನು ಮುಂದೆ ತನಿಖೆಯಲ್ಲಿ ಅದು ದೃಢಪಡಬೇಕಾಗಿದೆ, ಏನು ಯಾರು ಇನ್ವಾಲ್ವ್ಮೆಂಟ್ ಇತ್ತು ಇದರಲ್ಲಿ
ಅಲ್ಲ ಮೇಡಮ್, ನಿಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ಇದೇ ಥರ ಎಲ್ಲಾದರೂ ಮಾಡಿದಾನ ಬೇರೆ ಕ ಸ್ಟೇಟ್ಸ್ನಲ್ಲಾಯಿತು?
ಅದೆಲ್ಲನೂ ಈಗ it's too early to decide it, because ಇನ್ನೂ ತನಿಖೆ ಪೂರ್ತಿ ಆದರೆ ಅದು ಗೊತ್ತಾಗುತ್ತೆ. ಬೇರೆ ಎಲ್ಲಾದರೂ ಮಾಡಿದ್ನಾ ಇದೇ ಥರ, ಅಥವಾ ಇಲ್ಲಿ ಟ್ರಾನ್ಸಾಕ್ಷನ್ ಮಾಡ್ಬೇಕಾದ್ರೆ ಯಾರ್ದಾದ್ರು ಇನ್ವಾಲ್ವ್ಮೆಂಟ್ ಇತ್ತಾ, ಅದೆಲ್ಲನೂ ನಂತರ ತನಿಖೆ ನಂತರ ಗೊತ್ತಾಗುತ್ತೆ.
ಇವೆಲ್ಲ ಕಂಪನಿಗಳು ವೆರಿ ಜೆಂಟಲ್ಮ್ಯಾನ್ಸ್ ಇವರೆಲ್ಲ. ಫೋನ್ ಬಂದು ರಿಸೀವ್ ಆಗಿ ಈ ಕಾಪಿ ಸೋನ್ಸೋ ರಿಸೀವ್ ಆದ್ಮೇಲೆ ಮತ್ತು ಆನ್ಲೈನ್ ಓಕೆ ಅಂತೇಳಿ ಬಂದ್ಮೇಲೆ ಮಾಡ್ತಾರೆ. ಹಂಗಾಗಿ ಇವರೇ ಏನಾದ್ರು ಒಂದು ಪ್ಲಾನ್ ಮಾಡಿದ್ದಾರೆ ಏನೋ ಅಂತ.
ಹಾಂ, ಅದ್ರ ಬಗ್ಗೆ ಗೊತ್ತಿಲ್ಲ ಯಾರು. ಸಾರಿ,
ಕಂಪ್ನಿಯವ್ರು ಯಾರನ್ನ ಇನ್ವಾಲ್ವ್ಮೆಂಟ್ ಇರ್ಬೋದಾ? ಹೆಂಗೆ ಗೊತ್ತಾಗುತ್ತೆ?
ಕಂಪ್ನಿಯಲ್ಲಿ ಯಾರ್ದು ಏನಾದ್ರು ಇನ್ವಾಲ್ವ್ಮೆಂಟ್ ಇದೆಯಾ ಅನ್ನೋದ್ರ ಬಗ್ಗೆ ಇನ್ನೂ ಕೂಲಂಕುಷವಾಗಿ ಗೊತ್ತಾಗಿಲ್ಲ. ಅದು ತನಿಖೆಯಿಂದ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಅಥವಾ ಅವರೇನಾದರೂ ನೆಗ್ಲಿಜೆನ್ಸಾ ಅಥವಾ ಇನ್ವಾಲ್ವ್ಮೆಂಟಾ, ಅದು ಮುಂದಿನ ತನಿಖೆಯಲ್ಲಿ ದೃಢಪಡಬೇಕಾಗಿದೆ.
ಆರೋಪಿ ಮಧ್ಯಪ್ರದೇಶ ಇಲ್ಲಿ.
ಇಲ್ಲಿನವರಲ್ಲ, ಆರೋಪಿ ಮಧ್ಯಪ್ರದೇಶವರು.
ಮೇಡಮ್, ಈ ಮೇಲ್ I D change ಮಾಡಿ
ಇಲ್ಲ, ಹಣ ಅವರ ಅಕೌಂಟಲ್ಲಿ ಇತ್ತು madam.
ಹಾಂ
ಈ ಮೇಲ್ I D change ಮಾಡಿ ಈ ತರ ವಂಚನೆ ಮಾಡೋ ಪ್ರಕರಣ ಇದೇ ಫಸ್ಟ್ ಅಥವಾ ಹಿಂದೆ ಆಗಿದಾವ ಮೇಡಮ್ ಈ ತರದ ಘಟನೆಗಳು?
ಹಾಂ ಮೇಲ್ I D change ಮಾಡಿ ಮಾಡಿ ಇದೇ ಫಸ್ಟು ಈ ಥರ ಆಗ್ತಾ ಇರೋದು, ಇದೇ ಫಸ್ಟು. ಈಗ ಹೆಚ್ಚಿನ ಪ್ರಕರಣಗಳು ಹೆಂಗೆ ದಾಖಲಾಗ್ತಿದೆ ಅಂದರೆ, ಆನ್ಲೈನಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿಸ್ತಿದ್ದೀವಿ ಅಂತ ಹೇಳ್ಬಿಟ್ಟು ಎಷ್ಟು ಜನ ಫ್ರಾಡ್ ಆಗಿದ್ದಾರೆ, ತುಂಬ ಕಂಪ್ಲೇಂಟ್ಸ್ ರಿಪೋರ್ಟ್ ಆಗ್ತಿದೆ. ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಈವನ್ ನಾನು ಯಾವುದೇ ತುಂಬ ಕಾರ್ಯಕ್ರಮಕ್ಕೆ ಹೋದಾಗೂ ಹೇಳ್ತಾ ಇರ್ತೀನಿ, ಆನ್ಲೈನಲ್ಲಿ ಹಣ ಹೂಡಿಕೆ ಮಾಡೋದು ಅದ್ರ ಬಗ್ಗೆ. ಮತ್ತು ಕೆಲವ್ರು ಏನು ಮಾಡ್ತಾರೆ, ಹರ್ ಅರೆಸ್ಟ್ ಥರ ಮಾಡ್ತಾರೆ, ನಾವು ಸಿ ಬಿ ಐಯಿಂದ, ನಾವು ಪೊಲೀಸವರು, ನಾವು ಇ ಡಿ ಅವರು ಅಂತ ಹೇಳ್ಬಿಟ್ಟು ಆನ್ಲೈನ್ ಅರೆಸ್ಟ್ ಥರ ಮಾಡ್ತಾರೆ. ಅಂದರೆ ಅವ್ರಿಗೆ police ವೇಷದಲ್ಲಿ ಇದು ಮಾಡಿ ನೀವು ಎಲ್ಲೂ ಮೂವ್ಮೆಂಟ್ ಆಗಬಾರ್ದು ಅಂತೇಳಿ ಫೈನಲಿ ಅವರು ದುಡ್ಡು ಟ್ರಾನ್ಸ್ಫರ್ ಮಾಡಲಿಕ್ಕೆ ಡಿಮ್ಯಾಂಡ್ ಮಾಡ್ತಾರೆ. ಅವ್ರಿಗೆ ಡೆಲ್ಲಿಯಿಂದ ಯಾರೋ ಗೈಡ್ ಮಾಡಿದ್ದಾರೆ ಅಂತ ವಿಚಾರ ತಿಳಿದು ಬಂದಿದೆ. ಅವರು ಮೇಯ್ನ್ ಯಾರು ಗೈಡ್ ಮಾಡಿದ್ರು, ಈಗ ಉಳಿದಿದ್ದ ಅಮೌಂಟು ಸಹ ನಮಗೆ ಸಿಕ್ಕಿಲ್ಲ ಅಲ್ಲ ಇನ್ನು, ಅದಕ್ಕೆ ಡೆಲ್ಲಿಯಿಂದ ಯಾರು ಗೈಡ್ ಮಾಡಿದೆ, ಅವ್ರು ಕೊಟ್ಟಿದ್ದಾನ, ಏನು ವಿಚಾರ ಗೊತ್ತಿಲ್ಲ. ಅವನಿಗೆ ಡೆಲ್ಲಿಯಿಂದ ಯಾರೋ ಗೈಡ್ ಮಾಡಿರ್ತಾರೆ. ಏನಿಲ್ಲ, ಇದು ಸೀಸ್ ಮಾಡಿಬಿಟ್ಟು ಪಿ ಎಫ್ ಹಾಕ್ಬಿಟ್ಟು ಕೋರ್ಟ್ ಕೊಟ್ಬಿಡ್ತೀವಿ ಅಷ್ಟೆ.
ಈ ಅಮೌಂಟ್ ಅವ್ರು ಬಿಡಿ.
ಇನ್ನು ಬ್ಯಾಲೆನ್ಸ್ ಐತಲ್ಲ ಮೇಡಮ್, ಹೆಂಗಾದ್ರೆ
ಬ್ಯಾಲೆನ್ಸ್ ಹಾಂ
ಈ ಅಮೌಂಟ್ ಅನ್ನೆಲ್ಲ ಕೋರ್ಟಿಗೆ ಇದು ಮಾಡ್ತೀರಾ ಅಥವಾ ಡಿಸ್ಟ್ರಿಕ್ಟ್ ಖಜಾನೆ?
ಹಾಂ ಇಲ್ಲ ಇಲ್ಲ ನಾವು ಇದನ್ನೆಲ್ಲನೂ ಪಿ ಎಫ್ ಅಂತ ಹಾಕ್ಬಿಡ್ತೀವಿ. ಮಾಜರ್ ಮಾಡಿ ಪಿ ಎಫ್ ಹಾಕಿರ್ತಾರೆ, ಪಿ ಎಫ್ ಹಾಕ್ಬಿಟ್ಟು ಇದು ಕೊಟ್ಬಿಡ್ತಾರೆ ಕೋರ್ಟ್ಗೆ. Then it will be court property.
ಆರೋಪಿ ಹಿನ್ನೆಲೆ ಏನು ಮೇಡಮ್? ಯಾವ್ದು ಪ್ರಕರಣಗಳ ದಾಖಲಾಗಿದೆ?
ಅವನ ಮೇಲೆ ಇನ್ನೂ ಬೇರೆ ಪ್ರಕರಣಗಳಿದ್ವಾ ಅದೆಲ್ಲ ಇನ್ನೂ ತಿಳಿಬೇಕಾಗಿದೆ. ನಾವು ಇನ್ನೂ ಪೂರ್ತಿ ಗೊತ್ತಿಲ್ಲ ಅವನ ಬಗ್ಗೆ, ಇನ್ನು ಎಷ್ಟೆಷ್ಟು ಕೇಸ್ ಮಾಡಿದ್ದಾನೆ.
ಉಳಿದ ಅಮೌಂಟ್ ಹೆಂಗ್ ರಿಕವರಿ ಆಗುತ್ತೆ?
ಹಾಂ,
ಉಳಿದಂತ ಅಮೌಂಟ್ ಹೇಗೆ ರಿಕವರಿ ಆಗುತ್ತೆ?
ಬ್ಯಾಲೆನ್ಸ್ ಅಮೌಂಟ್.
ಇಪ್ಪತ್ತೇಳು ಲಕ್ಷ ಅಂತ ಹೇಳಿದ್ರಲ್ಲ ಮೇಡಮ್, ಅದು ಹೆಂಗ್?
ಅದು ಫ್ರೀಸ್ ಆಗಿದೆ, ಅವನ ಅಕೌಂಟಲ್ಲಿ ಇರುವಂಥದ್ದು ಫ್ರೀಸ್ ಮಾಡಿದ್ದೀವಿ. ಅವನಿನ್ನೂ ಅದನ್ನು ಟ್ರಾನ್ಸಾಕ್ಷನ್ ಯಾರಿಗೂ ಕಳಿಸಿ ಅದನ್ನು ಡ್ರಾ ಮಾಡಿಲ್ಲ.